So hi friends, ಹೆಂಗಿದ್ದೀರಿ ಎಲ್ಲರೂ? Welcome to my YouTube channel. So ಇವತ್ತು ನಾನು ಒಂದು protein bar specially for kids. So ಭಾಳ ಇವಾಗರ ರಾಘವರ ಫುಲ್ ಚಾಕ್ಲೇಟ್ ಚಾಕ್ಲೇಟ್ ಅಂತ ಇರ್ತಾನೆ. ಸೊ ಅದಕ್ಕೆ ಕಡೆಂದು ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಒಂದು ಪ್ರೋಟೀನ್ ಬಾರ್, ಒಂದು ಚಾಕ್ಲೇಟ್ ಟೈಪ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಸೊ ಹೆಂಗೆ ಮಾಡ್ಬೇಕಂತ ನಿಮ್ಗೆ ತೋರಿಸ್ದೆ. ಇಷ್ಟ ಆದ್ರೆ ನೀವು ಟ್ರೈ ಮಾಡ್ಬೋದು, ನಿಮ್ಮ ಮಕ್ಳಿಗೆ ಕೊಡ್ಬೋದು. ಸೊ ತುಂಬ healthy ಇದು. ಸುಮ್ಮನೆ ಹೀಗೆ ಚಾಕ್ಲೇಟ್ಸ್ ಎಲ್ಲ ತಿನ್ನೋಕ್ಕಿಂತ ಇದು ಒಂದು ಬೆಟರ್. ಸೊ ಹೆಂಗೆ ಮಾಡ್ಬೇಕಂತ ಹೇಳ್ತೀನಿ ಬರ್ರಿ.
ಸೊ ಫಸ್ಟ್ ಇಲ್ಲಿ ಪ್ರೋಟೀನ್ ಬಾರ್ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಓಟ್ಸು, ಆಮೇಲೆ ವಾಲ್ನಟ್ಟು, ಬಾದಾಮ್, ಪಂಪ್ಕಿನ್ ಸೀಡ್ಸ್, ಕಾಜು, ಡ್ರೈ ಗ್ರೇಪ್ಸ್, ಡ್ರೈ ಖಜೂರ್, ಆಮೇಲೆ ಜಾಗ್ರಿ ಪೌಡರು, ಬೆಲ್ಲ. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡು ಇವಾಗ ಹೇಗೆ ಮಾಡ್ತೀನಿ ಅಂತ ನೋಡಿ.
ಸೊ ಫಸ್ಟ್ ಇವೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. First oats. So ಇದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಹಿಂಗೆ ಇದು ಮಾಡ್ಕೋಬೇಕು. ಬಟ್ ಇದ್ರೊಳಗೆ ಘೀ, ತುಪ್ಪ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಬಟ್ ರಾಘವ್ ಸ್ವಲ್ಪ ಇವಾಗ ಕೋಲ್ಡ್ ಆ್ಯಂಡ್ ಕಫ್ ಇದೆ, ಸೊ ನಾನು ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ. ನಿಮ್ಗೆ ಬೇಕಾದರೆ ಯೂಸ್ ಮಾಡ್ಕೋಬೋದು. ಸೊ ಗೋಲ್ಡನ್ ಕಲರ್ ಬರೋವರೆಗೂ ಹೀಗೆ ಮಾಡ್ಕೊಳ್ಳಿ.
ಸೊ ಇದು ಇವಾಗ ಗೋಲ್ಡನ್ ಕಲರ್ ಬಂದಿದೆ. ಸೊ ಇದನ್ನು ತೆಗೆದು ಬೇರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಸೊ ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಸೊ ಇವಾಗ ಖಜೂರ್ ಕೂಡ ಇದರಲ್ಲೇ ಹಾಕ್ತಾ ಇದ್ದೀನಿ. ತೆಗೆದ್ಬಿಟ್ಟು ಇವಾಗ ಇದರಲ್ಲಿ ಬೆಲ್ಲ ಹಾಕ್ಬಿಡ್ತೀನಿ. ಬೆಲ್ಲ ಕರಗಿ ಪಾಕ ಆಗಬೇಕು. ಸೊ ಹಾಗೆ ಅದೆಲ್ಲ ಆದಮೇಲೆ ಡ್ರೈ ಫ್ರೂಟ್ಸ್ ಇದರಲ್ಲಿ ಮಿಕ್ಸ್ ಮಾಡಬೇಕು. ಸೊ ಇವಾಗೆಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸರ್ ಮಾಡಿಬಿಡ್ತೀನಿ. ಓಟ್ಸು. ಸೊ ಜಾಸ್ತಿ ಪೌಡರ್ ಏನು ಮಾಡಲ್ಲ, ಆದಷ್ಟು ಬಾಯಲ್ಲಿ ಬರಬೇಕು ಡ್ರೈ ಫ್ರೂಟ್ಸ್ ಎಲ್ಲ. ಸೊ ಹಂಗೆ ಮಾಡಿಬಿಡ್ತೀನಿ. ಸೊ ಇವಾಗ ಇದು ಎಲ್ಲ ಪಾಕ ಬಂತು. ಈ ಡ್ರೈ ಫ್ರೂಟ್ಸ್ ಮಿಕ್ಸ್ ಪೌಡರ್ ಎಲ್ಲ ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಸ್ವಲ್ಪ ಫಾಸ್ಟ್ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಅದು ಗಟ್ಟಿ ಆಗಿಬಿಡುತ್ತೆ. ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆನೋ ಇಲ್ಲ ತುಪ್ಪನೋ ಏನಾದರೂ ಹೀಗೆ ಚೆನ್ನಾಗಿ ಸವರ್ಬಿಟ್ಟು ಈ ಮಿಕ್ಸರ್ನ ಇದ್ರಲ್ಲಿ ಹಾಕಿಬಿಡೋಣ. ಸ್ವಲ್ಪ ಫಾಸ್ಟ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಅಲ್ಲೇ ಗಟ್ಟಿ ಆಗಿಬಿಡುತ್ತೆ ಅದು. ಕರೆಕ್ಟಾಗಿ ಒಂದು ಲೇಯರ್ ಮಾಡ್ಕೊಳ್ಬೇಕು. ಇದನ್ನು ಇವಾಗ ಒಂದು 5 ಇಲ್ಲ 10 ಮಿನಿಟ್ಸ್ ಆರೋದಕ್ಕೆ ಬಿಡಬೇಕು. ಆಮೇಲೆ ನೈಫ್ನಿಂದ ಕಟ್ ಮಾಡ್ಕೊಳ್ಬೇಕು ಕರೆಕ್ಟಾಗಿ, ನೀಟಾಗಿ. ಯಾವ ಶೇಪ್ ಬೇಕು ನಿಮಗೆ ಆ ಶೇಪಲ್ಲಿ. ಸೊ ಒಂದು 5 ನಿಮಿಷ ಇದು ಆರಿದ್ಮೇಲೆ ಮತ್ತೆ ಕಟ್ ಮಾಡೋಣ. ಇವಾಗ ಇದು ಆರ್ಬಿಟ್ಟಿದೆ ಸ್ವಲ್ಪ, ಇವಾಗಲೇ ಕಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಸೊ ನಾನು ಮಾಡ್ತಾ ಇರೋದು ಸ್ಕ್ವೇರ್ ಶೇಪಲ್ಲಿ.
ಓಕೆ, ಸೊ ಇನ್ನೊಂದು ಸ್ವಲ್ಪ ಡ್ರೈ ಆಗಬೇಕು. ಇದು ಡ್ರೈ ಆದಮೇಲೆ ತೆಗೆದ್ಬಿಡೋಣ. ಇವಾಗ ಪ್ರೋಟೀನ್ ಬಾರ್ ರೆಡಿ ಇದೆ. ಸೊ ನಾನಿಲ್ಲಿ ಎರಡು ಥರ ಮಾಡ್ಕೊಂಡಿದ್ದೀನಿ. ಒಂದು ಹೀಗೆ ಚಿಕ್ಕ ಲಡ್ಡು ಟೈಪು, ಡ್ರೈ ಫ್ರೂಟ್ಸ್ ಲಡ್ಡು ಹಾಗೆ. ಆಮೇಲೆ ಈ ಟೈಪ್ ಕಟ್ ಮಾಡಿಕೊಂಡು ಈ ಟೈಪ್ ಮಾಡಿದ್ದೀನಿ. ಸೊ ನಮ್ಮ ರಾಘವ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ತಿನ್ನಲಿ ಅಂತ ಹೇಳಿ ಎರಡು ಆಪ್ಷನ್ ಇಟ್ಟಿದ್ದೀನಿ ಅವನಿಗೋಸ್ಕರ. ಸೊ ನಿಮಗೆ ನಿಮ್ಮ ಮಕ್ಕಳಿಗೆ ಯಾವ ಟೈಪ್ ಇಷ್ಟ ಆಗುತ್ತೋ ಆ ಟೈಪ್ ಮಾಡ್ಕೊಳ್ಳಿ. ಈಗೆಲ್ಲ ಚಾಕ್ಲೇಟ್ಸ್ ಭಾಳ ತಿಂತಾ ಇದ್ದಾರೆ. ಸೊ ಚಾಕ್ಲೇಟ್ಸ್ ಬದಲು ಈ ಟೈಪ್ ಪ್ರೋಟೀನ್ ಬಾರ್ ಕೊಟ್ಟರೆ ಅವ್ರಿಗೂ ಇಷ್ಟ ಆಗುತ್ತೆ, healthy ನೂ ಇರುತ್ತೆ. ಸೊ ನನ್ನ ಈ ವ್ಲಾಗ್ ಇಷ್ಟ ಆದರೆ please like, share and subscribe ಮಾಡಿ. ಸೊ ತುಂಬ ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬಟ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ thank you, bye.